ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಫಟಿಕ ಕಲ್ಲು ಕಟ್ಟೋದ್ರಿಂದ ಮನೆಗೆ ತುಂಬ ಒಳ್ಳೆಯದಾಗ್ತಾ ಇದೆ, ತುಂಬ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಹಣಕಾಸಿನ ಅಟ್ರಾಕ್ಷನ್ ಆಗುತ್ತೆ, money attraction ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಇದು ಬಂದು ಮನೆಗೆ, ಅಂಗಡಿಗಳಿಗೆ, ಶಾಪ್ಗಳಿಗೆ, ಏನೋ ಒಂದು ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ರೆ ಎಲ್ಲದಕ್ಕೂ ಕೂಡ ಕಟ್ಬೋದು. ಬೇಗ ನಿಮಗೆ ನೆಗೆಟಿವ್ ಎನರ್ಜಿ ಅಬ್ಸರ್ವ್ ಆಗಿ ಪಾಸಿಟಿವ್ ಆಗಿ ಇರುತ್ತೆ. ಮತ್ತು money attraction ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟೇ ಸಾಲ ಇದ್ದರೂ, ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಎಲ್ಲನೂ ಕೂಡ ಹೋಗ್ಲಾಡಿಸುತ್ತೆ.
ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ. ಯಾರೆಲ್ಲ ಕಮೆಂಟ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಎಲ್ಲರೂ ಏನೆಲ್ಲ ಅಂದ್ಕೊಂಡಿದ್ದೀರಾ ಎಲ್ಲರಿಗೂ ಕೂಡ ಅದೇ ರೀತಿ ಆಗಲಿ ಅಂತ ನಾನು ಅನ್ಕೋತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಹಣದ ಆಕರ್ಷಣೆ, money attraction ಮಾಡೋದು ಹೇಗೆ. ತುಂಬ ಸಿಂಪಲ್ ಇದು, ಸರಿನಾ? ಏನು ಕೂಡ ಅದನ್ನು ತರಿಸ್ಬೇಕು, ಇದನ್ನು ತರಿಸ್ಬೇಕು, ಅದನ್ನು ಮಾಡಬೇಕು ಏನು ಕೂಡ ಇಲ್ಲ. ನಮ್ಮ ಮನೇಲಿ ಇರೋದನ್ನೇ ನಾವು ಮನಿ ಅಟ್ರ್ಯಾಕ್ಷನ್ನಾಗಿ ಪರಿವರ್ತನೆ ಮಾಡಬೇಕಾಗುತ್ತೆ ಅಷ್ಟೇ. ಆ money attraction ಅಷ್ಟು ಬೇಗ ಆಗಲ್ಲ. ಹೌದಾ ಸಿಸ್ಟರ್, ಇದೆಲ್ಲ ಮಾಡಿದ್ರೆ ಖಂಡಿತ ಆಗುತ್ತಾ ಅಂತ? ಹೌದು. ಇವಾಗ ನೋಡಿ, ನಾವು ಒಳ್ಳೆ ರೀತಿ ರೆಡಿಯಾಗಿ ಸ್ನಾನ ಮಾಡಿ ಒಳ್ಳೆ ಡ್ರೆಸ್ಸನ್ನು ಹಾಕಿ ನಾವು ಹೋದರೆ ಎಲ್ಲರದು ಕಣ್ಣು ನಮ್ಮ ಮೇಲೆ ಇರುತ್ತಲ್ವ, ಅಟ್ರ್ಯಾಕ್ಷನ್ ಆಗ್ತೀವಿ ನಾವು ಒಳ್ಳೆ ಸೀರೆ ಉಟ್ಟರೆ. ಅದೇ ರೀತಿ ನಾವು ಹಣನೂ ಕೂಡ ಹೇಗೆಲ್ಲ ಉಪಯೋಗಿಸ್ತೀವಿ, ಹೇಗೆಲ್ಲ ಇಡ್ತೀವಿ ಮನೇಲಿ, ಮತ್ತು ನಾವು ಏನೆಲ್ಲ ಮಾಡ್ಕೋತೀವಿ ಪಾಸಿಟಿವ್ಗೋಸ್ಕರ ಅನ್ನೋದು ಬಹು ಮುಖ್ಯ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಅಟ್ರ್ಯಾಕ್ಷನ್ ಆಗಬೇಕು ಅಂದರೆ ಇದನ್ನೆಲ್ಲ ಇಡಬೇಕು. ಮೇನ್ಲಿ ಸ್ಫಟಿಕನ ಮನೆಯಲ್ಲಿ ಕಟ್ಟಬೇಕಾಗುತ್ತೆ. ತುಂಬ ಅಂದರೆ ತುಂಬ ಅಟ್ರ್ಯಾಕ್ಷನ್ ಆಗುತ್ತೆ. ಮನೆ ಒಳಗಡೆನೂ ಇಡ್ಬೋದು, ಹೊರಗಡೆನೂ ಕೂಡ ಇಡ್ಬೋದು, ತುಂಬ ಅಟ್ರ್ಯಾಕ್ಷನ್ ಆಗುತ್ತೆ. ಆದರೆ ಹೇಳ್ಕೊಡ್ತೀನಿ, ನಾನು ಹೇಳ್ದಂಗೆ ನೀವು ಮಾಡಬೇಕು, ಆವಾಗಲೇ ನಿಮಗೆ ಅಟ್ರ್ಯಾಕ್ಷನ್ ಅನ್ನೋದು ಯಾವ ರೀತಿ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ನೋಡಿ, ನನ್ನ ಹತ್ರ ಇವಾಗ ಒಂದಿಷ್ಟು ಕಾಯಿನ್ಸ್ಗಳಿದೆ. ನನ್ನ ಹತ್ರ ಇಷ್ಟೊಂದು ಕಾಯಿನ್ಸ್ಗಳಿದೆ ಅಲ್ವಾ? ಈ ಕಾಯಿನ್ಸ್ನ ನಾನು ಏನು ಮಾಡಿದ್ದೀನಿ, ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು ಪ್ಲೇಟಲ್ಲಿ ಕಾಯಿನ್ಸ್ ಎಷ್ಟಿದೆ ಪರವಾಗಿಲ್ಲ, ನಾನು ಅದೆಲ್ಲ ಕೌಂಟ್ ಮಾಡ್ಕೊಂಡಿಲ್ಲ, ಎಷ್ಟಿದೆ ಏನು ಅಂತ ಅದೆಲ್ಲ ಕೌಂಟ್ ಮಾಡ್ಕೋಬಾರ್ದು. ಎಷ್ಟಿದೆ ನಿಮ್ಮ ಹತ್ರ, ಎಷ್ಟು ಸೇರಿಸ್ಕೊಂಡಿದ್ದೀರಾ ಅಷ್ಟು, ಎಷ್ಟು ನಿಮ್ಮ ಹತ್ರ ಸಾಧ್ಯ ಆಗುತ್ತೆ ಅಷ್ಟನ್ನು ನೀವು ಇಡ್ಬೋದು. ಒಂದಿಷ್ಟು, ಒಂದು ಒಂದು ಕೈ ಹಿಡಿಯಷ್ಟು, ಎರಡು ಕೈ ಹಿಡಿಯಷ್ಟು ಅಷ್ಟನ್ನು ನೀವು ಹಾಕೋಬೋದು. ಅದಾದಮೇಲೆ ಚಕ್ಕೆ, ಒಂದು ನಾಲ್ಕು ಪೀಸ್ ಚಕ್ಕೆನ ತೊಗೊಂಡಿದ್ದೀನಿ. ದಪ್ಪ ಇರೋದನ್ನೇ ತೊಗೊಳ್ಳಿ, ಅತಿಯಾಗಿ ಚಿಕ್ಕದೇನು ತೊಗೋಬೇಡಿ, ಯಾಕೆಂದರೆ ಅಟ್ರ್ಯಾಕ್ಷನ್ ಆಗಬೇಕು ಅಲ್ವಾ, ಹಮ ಹನಿ ಅಟ್ರ್ಯಾಕ್ಷನ್ ಆಗಬೇಕು, ಹಣ ಆಕರ್ಷಣೆ ಆಗಬೇಕು ಅಂತ ಹೇಳಿದ್ರೆ ಸ್ವಲ್ಪ ದಪ್ಪ ಇರೋದೇ ತಗೊಳ್ಳಿ. ಇನ್ನೊಂದು ಪಲಾವ್ ಎಲೆ, ಅದನ್ನು ನೀವು ತುಂಬ ಅದ್ಭುತ ಅಂತ ಹೇಳ್ಬೋದು. ಇದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಇದು ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ ಅದೆಲ್ಲ ತುಂಬ ಅದ್ಭುತ ಅಂದರೆ ಅದ್ಭುತ. money attraction ಮಾಡೋದಕ್ಕೆ, ಹಣ ಆಕರ್ಷಣೆ ಮಾಡೋದಕ್ಕೆ ತುಂಬ ಅದ್ಭುತ. ಆದರೆ ನಾವು ಅದನ್ನು ಸರಿಯಾದ ವಿಧಾನದಲ್ಲಿ ಬಳಸಬೇಕಾಗುತ್ತೆ. ನಾನು ಬಳಸಿ ನಾನು ಸಕ್ಸಸ್ ಆದಾಗ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ನನಗೆ ಅಟ್ರಾಕ್ಷನ್ ಆಗಬೇಕು, ಹಣ ಜಾಸ್ತಿ ಕೈಯಲ್ಲಿ ಖರ್ಚಾಗಬಾರ್ದು, ಸಾಲ ಜಾಸ್ತಿ ಆಗಬಾರ್ದು, ನಮ್ಮನೇಲಿರೋ ಸಾಲ ಎಲ್ಲ ತೀರಿಸ್ಬೇಕು, ಬೇಗ ನಮ್ಮನೆ money attraction ಆಗಬೇಕು, ಹಣದ ಸಮಸ್ಯೆ ತುಂಬ ಇದೆ ಅಂದಾಗ ಈ ಥರ ಎಲ್ಲ ಮಾಡಿ ಇಟ್ಕೊಂಡಾಗ ನಮ್ದು ಏನೇ ಎನಿ ಒನ್ ಹಣದ ಸಮಸ್ಯೆ, ಇವಾಗ ನಾವು ತುಂಬ ಸಂಪಾದನೆ ಮಾಡ್ತೀವಿ ಆದರೆ ಕೈಯಲ್ಲಿ ನಿಲ್ಲಲ್ಲ, ಮತ್ತು ತುಂಬ ಕೆಲಸ ಮಾಡ್ತೀವಿ ಆದರೆ ಅಮೌಂಟು ಅನ್ನೋದು ನಮಗೆ ಕೈಯಲ್ಲಿ ಸಂಬಳ ಅನ್ನೋದು ಕಡಿಮೆ ಬರುತ್ತೆ. ತುಂಬ ಎಂಟು ಅವರ್, ಒಂಬತ್ತು ಅವರ್, ಹತ್ತು ಅವರ್ ಆ ಥರ ನಾವು ಕೆಲಸನ ಮಾಡ್ತೀವಿ, ಆದರೂ ಕೂಡ ಹಣ ಅನ್ನೋದು ಕಡಿಮೆ ಸಿಗುತ್ತೆ. ಆ ಥರ ಅನ್ನೋರಿಗೆ ಈ ಥರಗಳನ್ನ ಟ್ರಿಕ್ಸ್ಗಳನ್ನ ನೀವು ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಜಾಸ್ತಿ ಆಕರ್ಷಣೆ ಆಗಿ ಹಣ ಅನ್ನೋದು ನಿಮ್ಮ ಕೈಗೆ ಯಾವುದೋ ಒಂದು ರೀತಿಲಾಗಲಿ ನಿಮ್ಮ ಕೈಗೆ ಬಂದು ಸೇರುತ್ತೆ. ಯಾವುದೋ ಅಂದರೆ ಯಾರೋ ಫ್ರೀ ತಂದು ಕೊಟ್ಟು ಕೊಡಲ್ಲ, ಒಳ್ಳೆ ಕೆಲಸ ಸಿಗ್ಬೋದು, ಯಾವುದೋ ಆಸ್ತಿಲಿ ಪಾಲು ಸಿಗ್ಬೋದು, ಇನ್ನೇನೋ ಒಂದು ಆ ಥರ ನಿಮಗೆ ಅನುಭವಿಸಂಗೆ ನಿಮಗೆ ಹಣ ಏನು ಸಿಗಬೇಕಾಗಿರುತ್ತೆ ಅದು ಬಂದು ನಿಮಗೆ ಅಟ್ರಾಕ್ಷನ್ ಆಗುತ್ತೆ. ಯಾವುದು ನಿಮಗೆ ಸ್ಟಕ್ ಆಗೋಗಿರುತ್ತೆ, ಇಲ್ಲ ಯಾರೋ ನಿಮಗೆ ದುಡ್ಡನ್ನ ಕೊಡಬೇಕು, ತುಂಬ ದಿನದಿಂದ ದುಡ್ಡು ಕೊಡ್ತಾ ಇಲ್ಲ, ಅವರು ತುಂಬ ಮೋಸ ಮಾಡ್ತಾ ಇದ್ದಾರೆ ಅಂದಾಗ ಇದನ್ನೆಲ್ಲ ಈ ಥರ ಮಾಡಿಕೊಂಡಾಗ ಅದು ಅಟ್ರಾಕ್ಷನ್ ಆದಾಗ ನಿಮಗೆ ನಿಮ್ಗೆ ಏನು ಸ್ಟಕ್ ಆಗಿರೋ ಹಣ ಎಲ್ಲ ಬರುತ್ತೆ, ಮತ್ತು ಅಟ್ರಾಕ್ಷನ್ ಆಗುತ್ತೆ, ಜಾಸ್ತಿ ಸಂಬಳ ಜಾಸ್ತಿ ಆಗುತ್ತೆ. ಆ ಥರ ಹಣ money attraction ಅಂದರೆ ಆ ಥರ ನಿಮಗೆ ಒಳ್ಳೆ ರೀತಿಲಿ ಹಣ ಅನ್ನೋದು ಸಿಗುತ್ತೆ. ಇನ್ನು ಬೇರೆ ಕೆಟ್ಟ ರೀತಿಯಲ್ಲಿ ಈ ಥರ ಎಲ್ಲ ಮಾಡಿದ್ರೆ ಸಿಗೋಕ್ಕೆ ಕಷ್ಟ, ಅದು ಕೇಳ್ಕೊಳ್ಳೋದು ಕೂಡ ನಾವು ತಪ್ಪು, ಅದನ್ನೆಲ್ಲ ಕೇಳ್ಕೊಬಾರ್ದು. ಈ ಥರ ನೀವು ಯಾವ ವಾರ ಅಂತ ಮಾಡ್ಬೋದು ಅಂದರೆ ಶುಕ್ರವಾರ. ಶುಕ್ರವಾರ ಬೆಳಗ್ಗೆನೇ ಸ್ನಾನ ಮಾಡ್ಕೊಳ್ಳಿ. ಸ್ನಾನ ಮಾಡಿಕೊಂಡು ಕ್ಲೀನಾಗಿ ನೀವು ಏನು ಮಾಡ್ತೀರಾ, ನೀವು ನಿಮ್ಮ ನಿಮ್ಮ ಧರ್ಮದಲ್ಲಿ ಏನೇನು ಮಾಡ್ತೀರಾ ಅದನ್ನು ಮಾಡ್ಕೋಬಹುದು. ಇದೇ ರೀತಿ ಮಾಡಿ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳಲ್ಲ. ಮುಸ್ಲಿಮರು ನಮಾಜ್ ಮಾಡಿ ಒಂದು ಪ್ಲೇಟಲ್ಲಿ ಹಾಕಿ, ಇಲ್ಲ ಅಂದರೆ ಪೂಜೆ ಮಾಡೋರಿದ್ರೆ ಪೂಜೆ ಮಾಡಿ, ಪೂಜೆ ಮಾಡಿಬಿಟ್ಟು ಒಂದು ಪ್ಲೇಟಲ್ಲಿ ಈ ಥರ ಹಣ ಹಾಕಿ ಸಾಕಷ್ಟು ಒಂದು ಐದು ನಿಮಿಷ ಹತ್ತು ನಿಮಿಷ ಕಣ್ಣು ಮುಚ್ಚಿ ನೀವು ಕೇಳ್ಕೊಳ್ಳಿ, ನಿಮ್ಮ ಹಣದ ಸಮಸ್ಯೆ ಏನಿದೆ, ನಿಮ್ಮ ಮನೆ ಪ್ರಾಬ್ಲಮ್ಗಳು ಏನಿದೆ ಅದನ್ನು ಕೇಳ್ಕೊಳ್ಳಿ. ಕಣ್ಣು ಮುಚ್ಚಿ ಒಂದು ಹತ್ತು ನಿಮಿಷ ಕೇಳ್ಕೊಳ್ಳಿ. ಕೇಳ್ಕೊಂಡ ನಂತರ ಇದನ್ನೆಲ್ಲ ಆಲ್ರೆಡಿ ತೆಗೆದು ಇಟ್ಕೊಂಡಿರಿ. ಇಟ್ಕೊಂಡು ನೀವೇನು ಮಾಡಿ ಅಂದರೆ ಇದನ್ನೆಲ್ಲ ಇಡಿ. ಅದನ್ನು ಲಾಸ್ಟಲ್ಲಿ ಒಂದು ಸ್ಫಟಿಕನ ಇಡಬೇಕಾಗುತ್ತೆ. ಸ್ಫಟಿಕ ಅಟ್ರಾಕ್ಷನ್ ಮಾಡೋದ್ರಲ್ಲಿ number one A to Z ಪ್ರಯೋಜನ ಅಂತಲೇ ಹೇಳ್ಬೋದು ಸ್ಫಟಿಕನ. ಅಷ್ಟು ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಒಂದು ಸ್ಫಟಿಕದು ಒಂದು ದಪ್ಪದ್ದು ತುಂಡು ಹಾಕಬೇಕಾಗುತ್ತೆ, ಚಿಕ್ಕದಾಗಲ್ಲ, ದಪ್ಪದ್ದು ಒಂದು ತುಂಡನ್ನು ಈ ಥರ ಇಡಬೇಕಾಗುತ್ತೆ. ಖಂಡಿತ ಅಟ್ರಾಕ್ಷನ್ ಹಾಗೆ ಆಗುತ್ತೆ. ಇಷ್ಟೆಲ್ಲ ಮನಿ ಅಟ್ರಾಕ್ಷನ್ದು ಹಾಕಿದ್ಮೇಲೆ ಖಂಡಿತ ಅಟ್ರಾಕ್ಷನ್ ಆಗುತ್ತೆ. ಮತ್ತು ಇನ್ನು ಕೆಲವರು ಹೇಳ್ಬೋದು, ಚೇಂಜೇ ಹಾಕಬೇಕಾ, ಕಾಯಿನ್ಸ್ಗಳೇ ಹಾಕಬೇಕಾ? ನೋಟುಗಳನ್ನು ಹಾಕಿದ್ರೆ ಆಗಲ್ವಾ? ಆಗಲ್ಲ, ನೋಟುಗಳನ್ನು ಹಾಕಿದ್ರೆ ಆಗಲ್ಲ, ಕಾಯಿನ್ಸ್ಗಳೇ ಇರಬೇಕು. ಅದು ಶಬ್ದ ಮಾಡಬೇಕು, ಎಲ್ಲನೂ ಸೆಳೀಬೇಕು. ಇವಾಗ ದುಡ್ಡನ್ನು ಸೆಳೆಯೋದು ಯಾಕೆ ಅಂತ ಹೇಳಿದ್ರೆ, ನಾವು ನೀವು ಅಬ್ಸರ್ವ್ ಮಾಡಿದ್ದೀರಾ ದುಡ್ಡನ್ನು ಸೆಳೆಯೋದು ಹೇಗೆ, ಕಾಯಿನ್ ಹೇಗೆ ಸೆಳೆಯುತ್ತೆ ಅಂತ. ನಾವು ಎಷ್ಟೇ ಹಣ ಇಟ್ಟಿದ್ರೂ ಕೂಡ ಆ ಹಣದ ಜೊತೆ ಕಾಯಿನ್ಸ್ ಇಟ್ಟೇ ಇರಬೇಕು. ಅದು ಗೊತ್ತಿರೋರಿಗೆ ಮಾತ್ರ ಗೊತ್ತಿರುತ್ತೆ ಕಾಯಿನ್ಸ್ ಯಾಕೆ ಇಡ್ತಾರೆ ಅಂತ. ಅದ್ರ ಶಬ್ದ ಆಗಲಿ money attraction ಮಾಡುತ್ತೆ, ನೋಟುಗಳನ್ನು ಅಟ್ರಾಕ್ಷನ್ ಮಾಡುತ್ತೆ, ಬೇಗ ಸೆಳೆಯುತ್ತೆ. ಅದಕ್ಕೋಸ್ಕರ ಕಾಯಿನ್ಗಳನ್ನ ಇಡಬೇಕು. ಮತ್ತು ಮತ್ತು ನೀವು ಮುಯ್ಯಿ ಹಾಕಬೇಕಾದ್ರೆ ನೆನಪಿದೆಯಾ ನಿಮಗೆ? ಇವಾಗ ಒಂದು ಐನೂರೊಂದು, ನೂರೊಂದು, ಸಾವಿರದೊಂದು ಕಾಯಿನ್ಗಳನ್ನ ಯಾಕೆ ಹಾಕ್ತಾರೆ ಗೊತ್ತಾ? ಇದೇ ರೀತಿ ಕಾಯಿನ್ಗಳನ್ನು ಕೂಡ ಸೆಳೀಲಿ ಅನ್ನೋದಕ್ಕೋಸ್ಕರ ಕಾಯಿನ್ಗಳನ್ನ ಆಗಿನ ಕಾಲದ ಪದ್ಧತಿ ಪ್ರಕಾರ ಇದನ್ನು ಹಾಕೋದು. ತುಂಬ ಆಗಿನ ಕಾಲದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಏನೂ ಕೂಡ ಅದಕ್ಕೆ ಏನು ಕೂಡ ಅದಕ್ಕೆ ಒಂದು ಕಾರಣ ಇಲ್ದೇ ಮಾಡ್ತಾ ಇರಲಿಲ್ಲ, ಎಲ್ಲದಕ್ಕೂ ಕಾರಣ ಇಟ್ಕೊಂಡೇ ಮಾಡ್ತಾ ಇದ್ದಿದ್ದು. ಅದಾದರೆ ನಮಗೆ ಗೊತ್ತಾಗ್ತಿರ್ಲಿಲ್ಲ ಅಷ್ಟೇ. ಯಾರೋ ಒಬ್ಬರು ನಮಗೆ ಚಿಕ್ಕ ವಯಸ್ಸಿರ್ಬೇಕಾದ್ರೆ ಏನಾದರೂ ಹೇಳಿದ್ರೆ, ಅಜ್ಜಿ ತಾತ ಏನಾದರೂ ಹೇಳಿದ್ರೆ, ಓ ಹಾಗಾದರೆ ಆಗೋಗುತ್ತಾ, ಹೀಗಾದರೆ ಆಗೋಗುತ್ತಾ ಅಂತ ನಾವು ತಿರುಗಿಸಿ ಮಾತಾಡ್ತಾ ಇದ್ದು. ಅದು ಅನುಭವಕ್ಕೆ ಬಂದಿದೆ. ಅದೆಲ್ಲ ಇವಾಗ ನಮಗೆ ನಿಜ ಅನಿಸ್ತಾ ಇದೆ, ಖಂಡಿತ ನಿಜ ಅನಿಸುತ್ತೆ. ಫಸ್ಟೆಲ್ಲ ಏನಂತಿದ್ರು ಗೊತ್ತಾ, ಮುಸ್ಸಂಜೆಲಿ ಹಾಗೆ ಮಾಡಬಾರ್ದು, ಹೀಗೆ ಮಾಡಬಾರ್ದು, ಬೆಳಗ್ಗೆ ಎದ್ದ ತಕ್ಷಣ ಹೀಗೆ ಎದ್ದೇಳಬಾರ್ದು, ಹಾಗೆ ಎದ್ದೇಳಬಾರ್ದು, ಆ ಥರ ಎಲ್ಲ ಹೇಳ್ತಾಯಿದ್ರು. ಆವಾಗೆಲ್ಲ ನಾವು ಕೇಳ್ತಾ ಇರಲಿಲ್ಲ. ಆದರೆ ಇವಾಗೆಲ್ಲ ಅವ್ರು ಹೇಳಿದ ಮಾತೆಲ್ಲ ತುಂಬ ನಿಜ ಅನಿಸುತ್ತೆ, ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತ ಅನಿಸುತ್ತೆ. ಆಯಿತು, ಇದನ್ನೆಲ್ಲ ಇಟ್ಟು ಒಂದು ಹತ್ತು ನಿಮಿಷ ಬೇಡ ಆಯಿತು. ನೀವು ಬೇಡಿದ ಮೇಲೆ ಏನು ಮಾಡಿ ಅಂತ ಹೇಳಿದ್ರೆ, ನೀವು ಪೂಜೆ ರೂಮಲ್ಲಿ ಕೂಡ ಇಡ್ಬೋದು, ಸರಿನಾ? ಪೂಜೆ ರೂಮಲ್ಲಿ ಕೂಡ ಇಡ್ಬೋದು. ಯಾರೆಲ್ಲ ಪೂಜೆ ಮಾಡ್ತೀರಾ ಆ ರೂಮಲ್ಲಿ ಕೂಡ ಈ ಥರ ಇಡಿ ಇಟ್ಬಿಡಿ. ಇಲ್ಲ ನಿಮ್ಗೆ ಏನಾದರೂ ಇನ್ ಕೇಸ್ ಆಗಲ್ಲ ಅಂತ ಹೇಳಿದ್ರೆ, ಬೇರೆ ಧರ್ಮದಿದ್ದರೆ, ಬೇರೆ ಧರ್ಮದವರು ಇದ್ದರೆ ಏನಾದರೂ ಈ ಥರ ಕಬೋರ್ಡಲ್ಲಿ ಕೂಡ ಇಡ್ಬೋದು. ಕಾಣಿಸ್ತಾ ಇದೆಯಾ? ಈ ಥರ ಕಬೋರ್ಡಲ್ಲಿ ಒಂದು ಪ್ಲೇಟಲ್ಲಿ ಹಾಕಿ ಹಾಗೆ ಇಡ್ಬೋದು. ನಾನು ಆಲ್ರೆಡಿ ಸ್ಫಟಿಕ ಇಟ್ಟಿದ್ದೀನಿ, ನನ್ಗೆ ಕಾಣ್ತಾ ಇದೆ ಅನಿಸುತ್ತೆ. ಒಂದು ಮ್ಯಾಪ್ಕಿನ್ ಹಾಕಿ ಅದರೊಳಗಡೆ ಒಂದು ಸ್ಫಟಿಕನ ಇಟ್ಟಿದ್ದೀನಿ. ಮತ್ತು ನಾನು ಏನೆಲ್ಲ Savings ಮಾಡ್ತೀನಿ ಅದನ್ನೆಲ್ಲ ಅಲ್ಲೇ ಇಟ್ಕೊಂಡಿರ್ತೀನಿ. ಚಿಕ್ಕ ಪುಟ್ಟ Savings ಮಾಡ್ತೀನಲ್ಲ, ಹಾಗಾಗಿ ಅದನ್ನೆಲ್ಲ ನಾನು ಹಾಗೆ ಇಟ್ಟಿರ್ತೀನಿ. ನೋಡಿ, ಹೀಗೆ ಇಡಬೇಕು. ಹೀಗೆ ಇಟ್ಟಿದ ಮೇಲೆ ಶುಕ್ರವಾರದ ದಿನ ಬೆಳಗ್ಗೆ ಅಥವಾ ಸಂಜೆ ಮಾಡಬೇಕು. ಯಾವುದೇ ರೀತಿ ಮಧ್ಯಾಹ್ನ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಮುಸ್ಸಂಜೆ ಟೈಮ್ ಮಾಡಿ. ಇವಾಗ ಮುಸ್ಸಂಜೆ ಅಂದರೆ ಐದೂವರೆ ಆರು ಗಂಟೆಗೆಲ್ಲ ಇದನ್ನು ಸ್ವಲ್ಪ ಗಂಧದ ಕಡ್ಡಿ ಸಾಂಬ್ರಾಣಿ ಎಲ್ಲ ಹಾಕಿ ತೋರಿಸಿ ತೊಗೊಂಡೋಗಿ ಅದು ಕಬೋರ್ಡಲ್ಲಿ ಇಡಿ, ಇಲ್ಲಾಂದರೆ ನಿಮ್ಮ ಪೂಜೆ ರೂಮಲ್ಲಿ ಕೂಡ ಇಡ್ಬೋದು.
ದೇವ್ರ ಮನೇಲೂ ಕೂಡ ಇಡ್ಬೋದು, ಮತ್ತು ಇದರಲ್ಲೂ ಕೂಡ ಇಡ್ಬೋದು. money attraction ಆಗೋದಕ್ಕೆ ಬೇಗ ಅಟ್ರ್ಯಾಕ್ಷನ್ ಆಗುತ್ತೆ. ನೀವು ಮಾಡಿ ನೋಡಿ ನಿಮಗೆ ಏನು ಬರುತ್ತೆ ರಿಸಲ್ಟ್ ಅನ್ನೋದು ಹೇಳಿ. ಆದರೆ ನಂಬಿಕೆ ಇಟ್ಟು ಮಾಡಿ, ಆದಷ್ಟು ನೀವು ನಂಬಿಕೆ ಇಟ್ಟು ಮಾಡಿ. ಏನೇ ಒಂದಾದರೂ ಕೂಡ ನಂಬಿಕೆ ಅನ್ನೋದು ಅತಿ ಮುಖ್ಯ ಆಗಿರುತ್ತೆ. ನಂಬಿಕೆ ಇಟ್ಟು ಮಾಡಿದಷ್ಟು ನಿಮಗೆ ಫಲ ಅನ್ನೋದು ತುಂಬ ಬೇಗ ಸಿಗುತ್ತೆ ಅಲ್ವಾ? ಹಾಗಾಗಿ ನಾನು ಕೂಡ ಹೀಗೆ ಇಡ್ತೀನಿ. ಇನ್ಮೇಲೆ ಈ ಕಬೋರ್ಡಲ್ಲಿ ಇಡಲ್ಲ, ಇನ್ನೊಂದು ಕಬೋರ್ಡಲ್ಲಿ ಇಡ್ತೀನಿ ನಾನು. ಇದರಲ್ಲಿ ಆಲ್ರೆಡಿ ತುಂಬೋಗಿದೆ, ಆಲ್ರೆಡಿ ಸ್ಫಟಿಕನೂ ಕೂಡ ಇಟ್ಟಿದ್ದೀನಿ, ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಇಡ್ತಾ ಇದ್ದೀನಿ. ಇನ್ನೊಂದು ಕಬೋರ್ಡಲ್ಲಿ ನಾನು ಇಟ್ಕೋತೀನಿ ಹಾಗೆಯೇ ಸೀಕ್ರೆಟಾಗಿ. ಮತ್ತೆ ಇದನ್ನು ಯಾರಿಗೂ ಕೂಡ ಹೇಳಬಾರ್ದು, ಯಾರಿಗೂ ಕೂಡ ಹೇಳೋಕ್ಕೆ ಹೋಗಬೇಡಿ, ಸೀಕ್ರೆಟಾಗಿ ಇಟ್ಕೊಳ್ಳಿ. ನಾನು ಹೀಗೆ ಇಟ್ಟಿದ್ದೀನಿ, ಹಾಗೆ ಇಟ್ಟಿದ್ದೀನಿ, ಯಾಕೆ ಏನು ಅನ್ನೋದೆಲ್ಲ ಪ್ರಶ್ನೆಗಳು ಬರುತ್ತೆ ಜನಗಳಿಗೆ, ಹೇಳೋಕ್ಕೆ ಹೋಗಬೇಡಿ. ಅಟ್ರಾಕ್ಷನ್ ಆಗೋ ಶಕ್ತಿ ಬಂದು ಕಡಿಮೆ ಆಗೋಗುತ್ತೆ. ಅದಕ್ಕೋಸ್ಕರ ಯಾರಿಗೂ ಕೂಡ ಹೇಳ್ದೇನೆ ಬೀರುನಲ್ಲಿ ಈ ಥರ ಬಚ್ಚಿಡಿ ಇದನ್ನು. ಖಂಡಿತ ನಿಮಗೆ ಅಟ್ರಾಕ್ಷನ್ ಅನ್ನೋದು ಬೇಗ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಕಾಯಿನ್ಗಳು ಮಾತ್ರ ಹಾಕಿ, ಯಾವುದೇ ಕಾರಣಕ್ಕೂ ನೀವು ಹಾಕಬೇಡಿ. ಚಕ್ಕೆ ಮತ್ತು ಇದರದ್ದು ಎಲೆ ಬಂದು ಅಂಗಡಿಯಿಂದನೇ ತಂದು ಫ್ರೆಶ್ಶಾಗಿ ಹಾಕಿ, ನಂತರ ಅದನ್ನು ಮನೆಯಿಂದ ಡಬ್ಬದಲ್ಲಿರೋದನ್ನ ತೆಗಿಬೇಡಿ, ಸರಿನಾ? ಅಡುಗೆ ಮನೇಲಿರೋದು ತೆಗಿಬೇಡಿ, ಹೊಸದನ್ನೇ ತಂದು ಹಾಕಬೇಕಾಗುತ್ತೆ. ಮತ್ತು ಬೀರುನೆಲ್ಲ ಕ್ಲೀನಾಗಿ ಇಟ್ಕೋಬೇಕಾಗುತ್ತೆ. ಕಚ್ಚಾ ಪಿಚ್ಚಿ ಯಾವುದಂದ್ರೆ ಯಾವುದು, ಎಲ್ಲಂದರೆ ಅಲ್ಲಿ ಬಟ್ಟೆ ಬಿಸಾಕೋದು, ಗಲೀಜು ಮಾಡ್ಕೊಳ್ಳೋದು ಹಾಗೆಲ್ಲ ಮಾಡಬೇಡಿ. ಏನೇ ಆದರೂ ಕ್ಲೀನಾಗಿ ಇಟ್ಕೊಳ್ಳಿ, ಮನೇನೂ ಕೂಡ ಕ್ಲೀನಾಗಿ ಇಟ್ಕೊಳ್ಳಿ.